ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಹಳೆ ಹಂಪಾಪುರ ಗ್ರಾಮದಲ್ಲಿ ಡಾ.ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ. ಕೊಳ್ಳೇಗಾಲ ತಾಲೂಕಿನ ಹಳೆ ಹಂಪಾಪುರ ಗ್ರಾಮದಲ್ಲಿ ಡಾ.ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಕಾಮಗಾರಿಯಲ್ಲಿ ಭಾಗಿಯಾಗಿ ಮಾತನಾಡಿದ ಮೈಸೂರಿನ ಉರಿಲಿಂಗ ಪೆದ್ದಿಮಠದ ಸಂಸ್ಥಾನದ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮಿಗಳು, ಡಾ. ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಹಳೆ ಹಂಪಾಪುರ ಗ್ರಾಮದಲ್ಲಿ ನಿರ್ಮಾಣ ಮಾಡುತ್ತಿರುವುದು ಬಹಳ ಹೆಮ್ಮೆಯ ವಿಷಯ. ಬರೀ ಅವರ ಪ್ರತಿಮೆ ಸ್ಥಾಪಿಸಿದರೆ ಸಾಲದು, ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳಬೇಕು ಹಾಗೂ ನಮ್ಮ ಜನರು ಮೊದಲು ಮೌಢ್ಯ ಹಾಗೂ ಮದ್ಯವನ್ನು ತ್ಯಜಿಸಬೇಕು. ಹಾಗಾದರೆ ಮಾತ್ರ ಶೈಕ್ಷಣಿಕವಾಗಿ ಪ್ರಗತಿ ಕಾಣಲು ಸಾಧ್ಯ ಎಂದು ತಿಳಿಸಿದರು. ಬಳಿಕ ಮಾತನಾಡಿದ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿರವರು, ನಮಗೆ ಸ್ವಾತಂತ್ರ್ಯ ದೊರಕಿ 75 ವರ್ಷಗಳು ಕಳೆದು ಹೋಗಿದೆ. ನಮ್ಮ ಸ್ವಾತಂತ್ರ್ಯದ ಹಿಂದಿನ ಕಾಲಘಟ್ಟಕ್ಕೂ ಸ್ವಾತಂತ್ರ್ಯ ನಂತರದ ಕಾಲಘಟ್ಟಕ್ಕೆ ನಾವು ಅನೇಕ ಸುಧಾರಣೆಗಳನ್ನು ಕಂಡಿದ್ದೇವೆ. ಇದಕ್ಕೆಲ್ಲ ಮೂಲಕರ್ತರು ಡಾ.ಬಿ.ಆರ್. ಅಂಬೇಡ್ಕರ್ ಅವರು ಎಂದು ತಿಳಿಸಿದರು.
ಇರ್ತಕ್ಕಂಥ ಜನಪ್ರಿಯ ಶಾಸಕರು, ಜನಕ್ಕೆ ರಾಜಕಾರಣಿಗಳಾಗಿರ್ತಕ್ಕಂಥ ಹಿರಿಯರು ಆದಂಥ ಆರ್. ಕೃಷ್ಣಮೂರ್ತಿ ಸಾಹೇಬ್, ಈ ಹಳೆ ಹಂಪಾಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಅನಾವರಣ ಮಾಡ್ತಾ ಇದ್ದೀರಿ. ಇಡೀ ವಿಶ್ವ ಎರಡು ಕಾರಣಕ್ಕೋಸ್ಕರವಾಗಿ ಅಂಬೇಡ್ಕರ್ ಅವರನ್ನು ಇಡೀ ಜಗತ್ತು ಗೌರವಿಸುತ್ತೆ. ಇಡೀ ಜಗತ್ತಿನ ಎಲ್ಲ ದೇಶಗಳು ಸಹ ಎರಡು ಕಾರಣಕ್ಕೋಸ್ಕರವಾಗಿ ಅವರಿಗೆ ಅತ್ಯಂತ ಗೌರವಪೂರ್ವಕವಾಗಿ ಸೆಲ್ಯೂಟ್ ಮಾಡ್ತಾರೆ. ಯಾಕೆ ಅಂದರೆ, ಮೊದಲನೇ ಕಾರಣ ಏನಪ್ಪ ಅಂದರೆ, ಭಾರತ ದೇಶದ ಪ್ರಜಾಪ್ರಭುತ್ವದ ತಂದೆ. ಇವತ್ತು ಅಂಬೇಡ್ಕರ್ ಜೀವಂತ ಎಲ್ಲಿರ್ತಾರೆ ಅಂದರೆ, ಯಾವುದೋ ಒಂದು ಜಾತಿ ಒಂದು ಧರ್ಮದ ಬೀದಿಯಲ್ಲಿ ಅಂಬೇಡ್ಕರ್ ಯಾವತ್ತೂ ಜೀವಂತ ಇರಲ್ಲ. ಅಂಬೇಡ್ಕರ್ ಎಲ್ಲಿ ಜೀವಂತ ಇರ್ತಾರೆ ಅಂದರೆ, ಸರ್ವ ಸಮಾಜದ, ಸರ್ವ ಧರ್ಮದ, ಸರ್ವ ಭಾರತೀಯರು ಎಲ್ಲಿ ಎಲ್ಲ ಸಮಾಜದವರು ಒಗ್ಗಟ್ಟಾಗಿ ಒಂದ್ ಕಡೆ ಕೂತಿರ್ತಾರೋ ಅಲ್ಲಿ ಅಂಬೇಡ್ಕರ್ ಜೀವಂತವಾಗಿರ್ತಾರೆ.
ಅವರು ಸಂವಿಧಾನವನ್ನು ಬರೆಯುವಾಗ್ಲೂ ಹೇಳ್ತಾರೆ, ಇವತ್ತು ನಮ್ಮ ಸಮುದಾಯ ಎಲ್ಲ ಯಜಮಾನರು ಇಲ್ಲಿ ಸಾಕ್ಷಿಗಳಾಗಿ ಕೂತಿದ್ದೀರಿ, ನಾನು ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕೆ ಯಾವುದೇ ಕಾರಣಕ್ಕೂ ಕೆಲಸ ಮಾಡಿಲ್ಲ. ನಾನು ಇಡೀ ಸರ್ವ ಜನಾಂಗದ ಅಭಿವೃದ್ಧಿಗೋಸ್ಕರವಾಗಿ ನನ್ನ ಕುಟುಂಬವನ್ನೇ ತ್ಯಾಗ ಮಾಡಿದ್ದೀನಿ ಅಂತಕ್ಕಂಥ ಮಾತುಗಳನ್ನು ಅವರು ಬರ್ಕೊಂಡಿದ್ದಾರೆ. ಹಾಗಾಗಿ ಅಂಬೇಡ್ಕರ್ ಅವರ ಪುತ್ಥಳಿ ಇಲ್ಲಿ ಬರ್ತಾ ಇದೆ ಅನ್ನೋದಾದ್ರೆ ಅದು ಸರ್ವ ಜನಾಂಗದ ಹೆಮ್ಮೆಯ ಕಿರೀಟ ಅಂತ ಭಾವಿಸ್ಕೋಬೇಕು. ಅದು ಅಂಬೇಡ್ಕರ್ ಆಸೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ರು ಎರಡು ಕಾರಣಕ್ಕೆ ಅಂದ್ರೆ, ಮೊದಲನೇ ಕಾರಣ, ಅವರು ಇಡೀ ವಿಶ್ವಕ್ಕೆ ಮಹಾಜ್ಞಾನಿ. ಅವರ ಜ್ಞಾನದ ಕಾರಣಕ್ಕೆ ಅವ್ರ ಹತ್ರ ಆಸ್ತಿ ಇಲ್ಲ, ಹಣ ಇಲ್ಲ. ಅವ್ರು ತೀರ್ಕೊಳ್ಳುವಾಗಲೂ ಅವ್ರ ಶರೀರವನ್ನು ತಗೊಂಡು ಬರ್ಲಿಕ್ಕೆ ದುಡ್ಡಿರಲಿಲ್ಲ. ಅವರು ಡೆಲ್ಲಿ ತೀರ್ಕೊಂಡಾಗ ಅವ್ರ ಫ್ಲೈಟ್ಗೂ ಚಾರ್ಜ್ ಇಲ್ದಾನೆ ಅವತ್ತಿನ ಕಾಲದಲ್ಲಿ ಎಲ್ಲರ ಹತ್ರ ಭಿಕ್ಷೆ ಕೇಳ 300 ರೂಪಾಯಿ. ಇಡೀ ಜಗತ್ತು ಅವ್ರ ಕಡೆ ಯಾಕೆ ಮುಖ ಮಾಡ್ತಂದ್ರೆ ಅವರ ಜ್ಞಾನ ಸಂಪತ್ತು, ಅವರ ವಿದ್ವತ್ತು. ಆ ಜಗತ್ತಲ್ಲಿ ಯಾರೂ ಇಲ್ಲ. ಬಹಳ ಶೀಲವಂತ ಅಂಬೇಡ್ಕರ್. ಎಂಥ ಶೀಲವಂತರು ಅಂದ್ರೆ ಅದ್ಭುತವಾದಂಥ ಶೀಲ. ಹೇಳ್ತಾರೆ, ಈ ಮಾತ್ರೆಯಿಂದ ಟಾನಿಕ್ಕಿಂದ ಏನು ಪ್ರಯೋಜನ ಆಗಲ್ಲ, ಸ್ವಲ್ಪ ಕುಡಿದು ಕುಡಿದು ಬೀದಿಯಲ್ಲಿ ನಾಯಿ ಸತ್ತಂಗೆ ಸತ್ತೋಗಿದ್ದಾರೆ, ಮತ್ತೆ ನಾನು ಏನಾದ್ರೂ ಎಲ್ಲಾದ್ರೂ ಒಂದು ಚೂರು ತಗೊಂಡಿದ್ದೀನಿ ಅಂತ ಗೊತ್ತಾದ್ರೆ ಇನ್ನು ಎಷ್ಟು ಹೆಣ ಬೀಳ್ತಾವೋ, ನನ್ನ ಕೆಮ್ಮು ವಾಸಿ ಆಗದರೂ ಪರವಾಗಿಲ್ಲ. ನನ್ನ ಮಹಾಶೀಲವಂತ ಅಂಬೇಡ್ಕರ್ ಅವ್ರ ಪುತ್ಥಳಿಯಲ್ಲಿ ಬರ್ತದೆ ಅನ್ನೋದಾದ್ರೆ ತಾವು ಪ್ರಾಮಿಸ್ ಮಾಡಬೇಕು, ಮದ್ಯ ಮತ್ತು ಮೌಢ್ಯ, ಮದ್ಯ ಮತ್ತು ಮೌಢ್ಯದಿಂದ ನಾವು ಹೊರಗೆ ಬರ್ತೀವಿ ಅಂದ್ರೆ ಮಾತ್ರ ಈ ಮೂರ್ತಿ ಗೌರವ ಇರ್ತದೆ, ಇದರ ಗೌರವ ಇರೋದಿಲ್ಲ. ಇವೆರಡು ಈ ಸಮುದಾಯದ ಶತ್ರುಗಳು, ಮದ್ಯ, ಮೌಢ್ಯ. ಅದಕ್ಕೆ ಬಂಧುಗಳೇ, ಈ ಪುತ್ಥಳಿಯನ್ನ ಅನಾವರಣ ಮಾಡ್ತಾ ಇದ್ದೀರಿ. ಈ ರಾಜ್ಯದಲ್ಲಿ 200 ಇಂಜಿನಿಯರಿಂಗ್ ಕಾಲೇಜ್ ಇದೆ, 200 ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅದರಲ್ಲಿ ನಮ್ಮ ಇರ್ತಕ್ಕಂಥವು ಎರಡೇ ಕಾಲೇಜು. 190 ಪಾಲಿಟೆಕ್ನಿಕ್ ಕಾಲೇಜ್ ಇದೆ, ನಮ್ಮ ಇರ್ತಕ್ಕಂಥವು ಎರಡೇ. ಯಾವ ಸಮುದಾಯ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಪ್ರಬಲ ಆಗೋದಿಲ್ಲೋ ಆ ಸಮುದಾಯ ಶಾಶ್ವತವಾಗಿ ಬೀದಿಲಿ ನಿಂತಿರುತ್ತೆ. ಅಂಬೇಡ್ಕರ್ ಹೇಳಿದ್ದು ಸ್ವಾಭಿಮಾನ ಮತ್ತು ಘನತೆಯ ಬದುಕು. ಸ್ವಾಭಿಮಾನ ಮತ್ತು ಘನತೆ ಅಂಬೇಡ್ಕರ್ ಪುತ್ಥಳಿಯಲ್ಲಿ ಬಂತು ಅಂದ್ರೆ ಇಲ್ಲಿ DCಗಳಾಗಬೇಕು, SPಗಳಾಗಬೇಕು, ಜಸ್ಟಿಸ್ಗಳಾಗಬೇಕು, ನ್ಯಾಯಮೂರ್ತಿಗಳಾಗಬೇಕು, ಉನ್ನತ ಹುದ್ದೆಗೆ ಹೋಗ್ಬೇಕು. ಬಾಬಾ ಸಾಹೇಬ್ರ ಪುತ್ಥಳಿಯನ್ನು ನೋಡಿದ ಕೂಡಲೇ ಸ್ಫೂರ್ತಿ ತಗೋಬೇಕು. ಸ್ಫೂರ್ತಿಗೋಸ್ಕರವಾಗಿ ಕಟ್ತಾ ಇರೋದು ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂ ಇಲ್ಲಿ.
ಆ ಸ್ಟ್ಯಾಚ್ಯೂ ಎಲ್ಲಿ ಬಂತು ಅಂದ ತಕ್ಷಣ ಪ್ರತಿಯೊಂದು ಮನೆ ಮನೆಯಲ್ಲೂ ಸಹ ಉನ್ನತ ಅಧಿಕಾರಿಗಳಾಗಿ ಹೊರಗೆ ಬರಬೇಕು. ಅದು ಅಂಬೇಡ್ಕರ್ ಆಸೆ. ಆ ನಿಟ್ಟಿನಲ್ಲಿ ಹಳೆ ಹಂಪಾಪುರದಲ್ಲಿ ಇವತ್ತೇನು ಸ್ಟ್ಯಾಚ್ಯೂಗೆ ಭೂಮಿ ಪೂಜೆ ಮಾಡಿಸಿದ್ದೀರಿ. ಅಂಬೇಡ್ಕರ್ ಅವರು ಎಲ್ಲಿ ಜೀವಂತ ಇರ್ತಾರೆ? ಅವ್ರೆಲ್ಲಿ ಜೀವಂತ ಇರ್ತಾರೆ? ಅಂಬೇಡ್ಕರ್ ಹೇಳಿದ್ದಾರೆ, ನಾನು ಪುತ್ತಳಿಯಲ್ಲಿ ಜೀವಂತ ಇರೋದಿಲ್ಲ, ಫ್ಲೆಕ್ಸ್ ಅಲ್ಲಿ ಜೀವಂತ ಇರೋದಿಲ್ಲ, ನನ್ನ ಮೆರವಣಿಗೆಯಲ್ಲೂ ಜೀವಂತ ಇರೋದಿಲ್ಲ, ನಾನು ಜೀವಂತ ಇರೋದು ನನ್ನ ಬರವಣಿಗೆಯಲ್ಲಿ, ನನ್ನ ಪುಸ್ತಕವನ್ನು ತೆಗೆದು ನೋಡಿ ಅಂತಾರೆ. ನಾವು ಪುಸ್ತಕದ ಅಂಬೇಡ್ಕರ್ನ ಬಿಟ್ಟು ಪುತ್ಥಳಿಯ ಅಂಬೇಡ್ಕರ್ ಕಡೆ ಮುಖ ಮಾಡಿರೋದ್ರಿಂದ ಇವತ್ತು ನಾವು ಬೀದಿಯಲ್ಲಿ ಶಾಶ್ವತವಾಗಿ ನಿಂತಿದ್ದೀವಿ. ಅಂದ್ರೆ ನೀವು ಪುತ್ಥಳಿ ಮಾಡಬಾರ್ದ ಸ್ವಾಮಿಗಳೇ? ಬೇಕು. ಇದುವರೆಗೂ ಯಾರ್ಯಾರ್ದೋ ದೇವರುಗಳು ಪೂಜೆ ಮಾಡಿ ಯಾವ್ಯಾವುದಕ್ಕೋ ಬಾಯಿ ಬೀಗ ಚುಚ್ಚಿಸ್ಕೊಂಡು ಎಲ್ಲೆಲ್ಲೋ ತೆಂಬಿಟ್ಟಿನ ಆರತಿ ಎತ್ಕೊಂಡು ಎಲ್ಲೆಲ್ಲೋ ಮರಿ ಕುಯ್ಕೊಂಡು ನಿಂತಿದ್ದೀರಿ. ಆದ್ರೆ ಇವತ್ತು ಅಂಬೇಡ್ಕರ್ ಪುತ್ಥಳಿ ನೋಡಿ ಸಾಹೇಬ್ರೆ ನಮ್ಮನ್ನ ಕ್ಷಮಿಸಿ, ನಮ್ಮನ್ನ ಕ್ಷಮಿಸಿ, ನಮ್ಮನ್ನ ಕ್ಷಮಿಸಿ ಅಂತ 3 ಸರಿ ಕೇಳ್ಕೋಬೇಕು.
ಮನೋರಂಗಿತ ಬಂದೇಜಿಯವರು ಮತ್ತು ಪರಮ ಮಾಡುವಂಥ ಕಾರ್ಯದಲ್ಲಿ ತೊಡಗಿಸ್ಕೊಂಡು ಈ ಒಂದು ಹಳೆ ಹಂಪಾಪುರ ಗ್ರಾಮದಲ್ಲಿ ಬಹಳ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. 75 ವರ್ಷಗಳನ್ನು ನಾವು ಕಳೆದಿದ್ದೇವೆ. ಸ್ವತಂತ್ರ ಪೂರ್ವ ಇದ್ದಂಥ ನಮ್ಮ ಪರಿಸ್ಥಿತಿಗೂ ಸ್ವತಂತ್ರ ಪೂರ್ವ 75 ವರ್ಷಗಳ ಸಂದರ್ಭದಲ್ಲಿ ನಾವಿರುವಂಥ ಪರಿಸ್ಥಿತಿಯನ್ನು ಹೋಲಿಕೆ ಮಾಡಿ ನೋಡಿದಾಗ ಅನೇಕ ರೀತಿಯ ಸ್ವಾಭಿಮಾನದ ಬದುಕನ್ನು ನಾವು ಗಳಿಸಲಿಕ್ಕೆ ಇವತ್ತು ಸಾಧ್ಯ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಮುಖ್ಯ ಕಾರಣಕರ್ತರು ಅಂತಕ್ಕಂಥದ್ದನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮನೆ ಬಂಧುಗಳು, ವಿಶೇಷವಾಗಿ ತಾವೆಲ್ಲ ತಿಳಿದಿರುವ ಹಾಗೆ ಇವತ್ತು ಬಸವಣ್ಣವ್ರು ಮಾತನಾಡ್ತಾ ಬಹಳ ಹೆಮ್ಮೆಯಿಂದ ಇಂತಹ ಒಂದು ಹಳೆಯ ಒಂದು ಹಬ್ಬದ ವಾತಾವರಣದ ರೀತಿಯಲ್ಲಿ ಶುಭ್ರವಾಗಿ ಇವತ್ತು ಮನೆಯನ್ನು ಶುಚಿತ್ವಗೊಳಿಸುವ ಮುಖಾಂತರ ಇವತ್ತು ಬಹಳ ಗೌರವಪೂರ್ವಕವಾಗಿ ಈ ಭೂಮಿ ಪೂಜೆಯಲ್ಲಿ ನಾವು ಭಾಗವಹಿಸಿದ್ದೇವೆ. ಹೆಮ್ಮೆ ಪಡುವಂಥ ಅದು ಕೃಷಿ ಕಾರ್ಮಿಕ ಇರ್ಬೋದು, ಕೂಲಿ ಕಾರ್ಮಿಕ ಇರ್ಬೋದು, ಬಲ್ಲಿದ ಇರ್ಬೋದು, ಅಧಿಕಾರಿ ಇರ್ಬೋದು, ನಿವೃತ್ತ ನೌಕರ ಇರ್ಬೋದು, ಸರ್ವರು ಕೂಡ ಸೇರುವ ಮುಖಾಂತರ ಇವತ್ತು ಈ ಒಂದು ಪ್ರತಿಮೆಯನ್ನು ಮಾಡಬೇಕು ಅಂತೇಳಿ ನಾವು ನ್ಯಾಯ ಪಂಚಾಯತಿ ಕೂತು ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಸುಮಾರು 10 ಲಕ್ಷ ರೂಪಾಯಿಗಳು ಸಂದಾಯ ಆಗಿದೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲಿರ್ತಕ್ಕಂಥ ಒಂದು ಗೌರವ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಸ್ವಾಭಿಮಾನಿ ಬಂಧುಗಳು ಇವತ್ತು ಮುಂದಾಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಭಿನಂದನಾ ವಿಷಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಈ ಥರ ಎಲ್ಲ ಸಮುದಾಯಗಳಿಗೆ ಅವಕಾಶವನ್ನು ಕಲ್ಪಿಸ್ಕೊಡದೆ ಹೋಗಿದರೆ ಇದು ಸಮ ಸಮಾಧಾನ ಬದುಕನ್ನು ನಾವು ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇದೆಲ್ಲವೂ ಕೂಡ ಇವತ್ತು ನಮಗೆ ಸಂವಿಧಾನದ ಮುಖಾಂತರ ಅವಕಾಶಗಳು ಮಾಡಿಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅಧಿಕಾರ ವಿಕೇಂದ್ರಿತ ವ್ಯವಸ್ಥೆಯಲ್ಲೂ ಕೂಡ ನಾವು ಇವತ್ತಿನ ದಿವಸ ಎಲ್ಲ ರಂಗದಲ್ಲೂ ಕೂಡ ಇವತ್ತು ರಾಜಕೀಯವಾಗಿ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ವಿಧಾನಸಭೆ, ಲೋಕಸಭೆಯಲ್ಲೂ ಕೂಡ ನಾವು ಜನಪ್ರತಿನಿಧಿಗಳಾಗಿ ಕೊಟ್ಟಂಥ ಮಾರ್ಗದಲ್ಲಿ ಪ್ರಾಮಾಣಿಕವಾಗಿ ನಾವು ನಮ್ಮ ಕರ್ತವ್ಯಗಳನ್ನ ನಿರ್ವಹಿಸಿದ್ರೆ ಖಂಡಿತ ಈ ಒಂದು ನಾಡಿನ ಶ್ರೇಯೋಭಿವೃದ್ಧಿಗೆ ಇವತ್ತು ಅವಕಾಶ ಆಗುತ್ತೆ. ನಮ್ಮ ಜನತೆಯ ಒಂದು ಭಾವನೆಗೆ ಸ್ಪಂದಿಸುವಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಕರ್ತವ್ಯಗಳನ್ನ ನಿರ್ವಹಿಸಿದಂಥದಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಂದು ಮಾತನ್ನು ನೆನಪು ಮಾಡ್ತಾ ಇದ್ರು ಪರಮ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನಾರೋಗ್ಯ ನಿಮಿತ್ತ ವೈದ್ಯರು ಸಲಹೆ ಮಾಡಿದ್ರು ಕೂಡ ಈ ಒಂದು ಮಂಜುಗಟ್ಟಿದ ನಾಡು ಅಲ್ಲಿ ಆ ಚಳಿ, ಕೊರೆಯೋ ಚಳಿನಲ್ಲಿ ಆಗಲ್ಲ, ಕನಿಷ್ಠ ನೀವು ಬ್ರ್ಯಾಂಡಿ ಅಂತಕ್ಕಂಥ ಪದ ಬಳಸ್ತರು, ಬ್ರ್ಯಾಂಡಿಯನ್ನಾರು ಕೂಡ ತಾವು ಸೇವಿಸಿ ಅಂತಕ್ಕಂಥ ಮಾತನ್ನ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರಾಕರಣೆ ಮಾಡಿರ್ತಕ್ಕಂಥದ್ದು. ನಾನು ಒಂದು ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ. ನಮ್ಮ ತಂದೆಯವರು ಕೂಡ ಹಿಮಾಚಲ ಪ್ರದೇಶದಲ್ಲಿ ರಾಜ್ಯಪಾಲರಾಗಿದ್ದರು. ಅವ್ರಿಗೂ ಕೂಡ -14 ಹೋಗಿತ್ತು. ಮೈದಿಂದ ರಕ್ತ ದೇಹದಲ್ಲಿ ಸರಿಯಾಗಿ ಚಲನೆ ಆಗದೆ ಹೆಪ್ಪುಗಟ್ಟಿ ಉಸಿರಾಟಕ್ಕೆ ತೊಂದರೆ ಆಗಿತ್ತು. ಅಲ್ಲಿ ವೈದ್ಯರು ಕೂಡ ನಮ್ಮ ತಂದೆಯವರು ಅದೇ ಸಲಹೆಯನ್ನು ಕೊಟ್ಟಿದ್ರು. If you want to survive you should have some hot drinks ಅಂತ ಅಂದ್ರಂತೆ. ಅಂತ ಹಾಟ್ ಡ್ರಿಂಕ್ಸ್ ಅಂತ ಹೇಳಿದ್ರಂತೆ. ಅವರು ವೈದ್ಯರಿಗೆ ಹೇಳಿದಂತೆ, ನಮ್ಮ ತಂದೆಯವ್ರಿಗೆ ನಾನು ಮಾತು ಕೊಟ್ಟಿದ್ದೇನೆ. ಅವ್ರು ಹೇಳಿದ ಮಾತು ನಾನು ನೆನಪು ಮಾಡ್ತಾ ಇದ್ದೀನಿ ಗುರುಗಳೇ. ಅವರು BSc BL ಅನ್ನು ಓದಿ ಉದ್ಯೋಗಕ್ಕೆ ಸೇರಬೇಕು ಅಂದಾಗ ನಮ್ಮ ತಾತ ಅವರು ಬಸವಯ್ಯನವರು, ಅವರು ನಿನ್ನ ಜೀವನ ಪರ್ಯಂತ ನೀನು ಶುದ್ಧವಾಗಿರಬೇಕು ಅಂದ್ರಂತೆ. ಕೈ ಬಾಯಿ ಕಚ್ಚೆ. ಈ ಮಾತನ್ನು ಅವ್ರ ತಂದೆಯವರು ನಮ್ಮ ತಂದೆಯವ್ರ ಹತ್ರ ಮಾತು ತಗೊಂಡ್ರಂತೆ. ಭವಿಷ್ಯ ಅವ್ರಿಗೂ ಕೂಡ ಅವರು ಇತ್ತು.